ನೀವು ಕೂಡ ಸಿಂಹ ಲಗ್ನದವರು ಆಗಿದ್ರಿ ಅಂದರೆ ಒಂದನೇ ಮನೆಯಲ್ಲಿ 5 ನಂಬರ್ ಬರೆದಿದ್ದರೆ ಅಂದರೆ ನೀವು ಸಿಂಹ ಲಗ್ನ ಆಗುತ್ತೆ. ಸಿಂಹ ಲಗ್ನ ಒಂದನೇ ಮನೆಯಲ್ಲಿ ಆದಾಗ ಕರೆಕ್ಟ್ ಅಪೋಸಿಟ್ ಮನೆ ಏಳನೇ ಮನೆ ನಮ್ಮದು ಕುಂಭರಾಶಿ ಆಗುತ್ತೆ. ಸೊ ಯಾಕಂದರೆ 5ರ ಅಪೋಸಿಟ್ 11 ಇರುತ್ತೆ. ಸೊ ಕುಂಭರಾಶಿ ಆಗುತ್ತೆ. ಸಿಂಹ ಲಗ್ನದವರಿಗೆ ನನ್ನ ಪರ್ಸ್ನಲ್ ಸಜೆಷನ್ ಅಥವಾ ಅಡ್ವೈಸ್ ಏನು ಅಂದರೆ, ಅಪ್ಕಮಿಂಗ್ ಅಂದರೆ ಈಗ ಜನವರಿ ನಂತರ, ಡಿಸೆಂಬರ್ ನಂತರ, ಫೆಬ್ರವರಿ ಆಸ್ಪಾಸಿನಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಸ್ಪೆಷಲಿ ಮ್ಯಾರೇಜ್ ಲೈಫಿಗೆ ವಿಚಾರವಾಗಿ. ಯಾಕೆ ಅಂದರೆ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ, ಶನಿ ಕುಂಭರಾಶಿಯಿಂದ ಮೀನ ರಾಶಿಗೆ ಹೋಗ್ತಾ ಇದ್ದಾನೆ. ಈ ಕ್ರಾಸ್ ಓವರ್ ಆಗುವಾಗ ಶನಿ ಮತ್ತು ರಾಹುವಿನ ಎಫೆಕ್ಟು ನಿಮಗೆ ಕುಂಭರಾಶಿ ಮೇಲೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಇದು ಏನಿದೆ one of the most complicated ಆಗಬಹುದು ಅಂತ. ಆಲ್ರೆಡಿ ನಿಮ್ದು ಏನಾದರೂ ಮರೈಟಲ್ ಅಥವಾ ಮ್ಯಾರೇಜ್ ಲೈಫಲ್ಲಿ ಸಮಸ್ಯೆಗಳು ಬಂದಿದ್ದರೆ ಅದು ತಾರಕಕ್ಕೇರಿ ವಿಚ್ಛೇದನಕ್ಕೂ ಕೂಡ ಹೋಗುವಂಥ ಚಾನ್ಸಸ್ ಇರ್ತದೆ. ಸೊ ಆ ಕಾರಣಕ್ಕೆ ಸ್ವಲ್ಪ ಮಾತು ಕಡಿಮೆ ಮಾಡಬೇಕು, ಮೌನವಾಗಿರಬೇಕು. ಸೊ ಏನು ಬಂದರೂ ಕೂಡ ಯಾವುದಕ್ಕೂ ಕೂಡ ಸಡನ್ ರಿಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ ಮ್ಯಾರೇಜ್ ಲೈಫ್ ಅಥವಾ ಪಾರ್ಟ್ನರ್ ಜೊತೆಗೆ, ಲೈಫ್ ಪಾರ್ಟ್ನರ್ ಜೊತೆಗೆ. ಯಾಕಂದರೆ ಇದು ಸಿಂಹ ಲಗ್ನದವರಿಗೆ ಶನಿ ಆಚೆ ಹೋಗ್ತಾ ಇದ್ದಾನೆ, ಒಳಗಡೆ ರಾಹು ಬರ್ತಾ ಇದ್ದಾನೆ ಏಳನೇ ಮನೆಗೆ. ಸೊ ಹಿಂಗಾಗೇನಿದೆ ಇದು ಒನ್ ಆಫ್ the complicated ಆಗುತ್ತೆ. ಯಾಕಂದರೆ ರಾಹು ಇನ್ಸೈಡ್ ಬರುವಾಗ 100% ಅವನು ಸಮಸ್ಯೆ ತರ್ತಾನೆ. ಆಲ್ರೆಡಿ ಯಾರ್ದು ಸಮಸ್ಯೆ ನಡೀತಾ ಇದೆ ಅದು ತಾರಕಕ್ಕೆ ಹೋಗ್ಬಿಡುತ್ತೆ. ಕೆಲವು ಸಾರಿ ವಿಚ್ಛೇದನಕ್ಕೂ ಕೂಡ ಹೋಗ್ಬೋದು, ಆ ಲೆವೆಲ್ಗೂ ಕೂಡ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಸ್ಪೆಷಲಿ ಸಿಂಹ ಲಗ್ನದವರಿಗೆ ಇದು ನನ್ನ ಒಪಿನಿಯನ್ ಮಿತ್ರ.